ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು, ಸ್ನೇಹಜೀವಿ, ಹುಟ್ಟು ಹೋರಾಟಗಾರರು ಆಗಿರುವಂತಹ Dr C.S Raghu ಅವರಿಗೆ ಜನ್ಮದಿನದ ಶುಭಾಶಯಗಳು. C.S Raghu ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ರಘು ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ರಘು ಎಂದರೆ ಗತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು. ಹೋರಾಟ ಎಂದರೆ ಕಿಚ್ಚು, ರಘು ಅಣ್ಣಗೆ ಧೈರ್ಯ ಹೆಚ್ಚು. ಹೋರಾಟ ಎಂದರೆ ಕಿಚ್ಚು, ರಘು ಅಣ್ಣಗೆ ಧೈರ್ಯ ಹೆಚ್ಚು. ಬಡವರ ಬಗ್ಗೆ ಪ್ರೀತಿ ಹೆಚ್ಚು, ದಲಿತರು ಎಂದರೆ ಅಚ್ಚು ಮೆಚ್ಚು. ಬಡವರ ಬಗ್ಗೆ ಪ್ರೀತಿ ಹೆಚ್ಚು, ದಲಿತರು ಎಂದರೆ ಅಚ್ಚು ಮೆಚ್ಚು. ರಘು ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ರಘು ಎಂದರೆ ಗತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು. ಜೊತೆ ಇದ್ದರೆ ನಮ್ಮ ರಘು ಅಣ್ಣ, ಜೊತೆ ಇದ್ದರೆ ನಮ್ಮ ರಘು ಅಣ್ಣ, ಹೋರಾಟ ತುಂಬಾ ಜೋರಣ್ಣ. ಕಿವಿಯಲ್ಲಿ ಕುಂತಿವೆ ನೋಡಣ್ಣ, ನೀ ಕೂಗುವ ಘೋಷಣೆಗಳು ಅಣ್ಣ. ಕಿವಿಯಲ್ಲಿ ಕುಂತಿವೆ ನೋಡಣ್ಣ, ನೀ ಕೂಗುವ ಘೋಷಣೆಗಳು ಅಣ್ಣ. 100 ವರ್ಷ ಬಾಳಣ್ಣ, ನಿನ್ನ ಜೊತೆಗೆ ನಾವಣ್ಣ. 100 ವರ್ಷ ಬಾಳಣ್ಣ, ನಿನ್ನ ಜೊತೆಗೆ ನಾವಣ್ಣ. ರಘು ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ರಘು ಎಂದರೆ ಗತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು. ಅನ್ಯಾಯ ಕಂಡರೆ ನಿಲ್ಲಲ್ಲ, ಅನ್ಯಾಯ ಕಂಡರೆ ನಿಲ್ಲಲ್ಲ, ಕೈಕಟ್ಟಿ ಅಂತೂ ಕೂಡಲ್ಲ. ಅನ್ಯಾಯ ಕಂಡರೆ ನಿಲ್ಲಲ್ಲ, ಕೈಕಟ್ಟಿ ಅಂತೂ ಕೂಡಲ್ಲ. ಯಾರೇ ಇರಲಿ ಯಾರೇ ಬರಲಿ, ಹೋರಾಟ ಅಂತೂ ನಿಲ್ಲಲ್ಲ. ಯಾರೇ ಇರಲಿ ಯಾರೇ ಬರಲಿ, ಹೋರಾಟ ಅಂತೂ ನಿಲ್ಲಲ್ಲ. ರಘು ಎಂದರೆ ಸದ್ದು, ಕಮ್ಮಿಯಾಗದ ಜಿದ್ದು. ರಘು ಎಂದರೆ ಸದ್ದು, ಕಮ್ಮಿಯಾಗದ ಜಿದ್ದು. ರಘು ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ರಘು ಎಂದರೆ ಗತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು. ಕಣ್ಣಿನ ತುಂಬ ಸಮತೆಯ ಕನಸು, ಕಣ್ಣಿನ ತುಂಬ ಸಮತೆಯ ಕನಸು, ಹಳ್ಳಿ ಹಳ್ಳಿಗೂ ತಲುಪೋ ಮನಸ್ಸು, ಹಳ್ಳಿ ಹಳ್ಳಿಗೂ ತಲುಪೋ ಮನಸ್ಸು. ಕಣ್ಣಿನ ತುಂಬ ಸಮತೆಯ ಕನಸು, ಹಳ್ಳಿ ಹಳ್ಳಿಗೂ ತಲುಪೋ ಮನಸ್ಸು. ಸಂವಿಧಾನ ಎಂದರೆ ಇವರಿಗೆ ಪ್ರಾಣಕ್ಕಿಂತ ಹೆಚ್ಚು. ಸಂವಿಧಾನ ಎಂದರೆ ಇವರಿಗೆ ಪ್ರಾಣಕ್ಕಿಂತ ಹೆಚ್ಚು. ಜನರನ್ನ ಬಡಿದೆಬ್ಬಿಸಲು ನೀ ಬದುಕಬೇಕಿದೆ ಹೆಚ್ಚು. ಜನರನ್ನ ಬಡಿದೆಬ್ಬಿಸಲು ನೀ ಬದುಕಬೇಕಿದೆ ಹೆಚ್ಚು. ರಘು ಎಂದರೆ ಗತ್ತು, C.S Raghu ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. C.S Raghu ಎಂದರೆ ಗತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು. ಇಂದು ನಿಮ್ಮ ಜನ್ಮದಿನ, ಇಂದು ನಿಮ್ಮ ಜನ್ಮದಿನ, 100 ವರ್ಷ ನಗಬೇಕು ದಿನ.
ಇಂದು ನಿಮ್ಮ ಜನ್ಮದಿನ, 100 ವರ್ಷ ನಗಬೇಕು ದಿನ. ಬುದ್ಧ ಬಸವ ಭೀಮರ ಶಕ್ತಿ ತುಂಬುತ್ತ ಇರಲಿ ನಿನ್ನ ಮನ. ಬುದ್ಧ ಬಸವ ಭೀಮರ ಶಕ್ತಿ ತುಂಬುತ್ತ ಇರಲಿ ನಿನ್ನ ಮನ. ರಘು ಎಂದರೆ ಗತ್ತು, ಸಿ.ಎಸ್ ರಘು ಎಂದರೆ ಗತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ರಘು ಎಂದರೆ ಗತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು, ಇಡೀ ರಾಜ್ಯಕ್ಕೆಲ್ಲ ಗೊತ್ತು, ಇಡೀ ಬೆಂಗಳೂರಿಗೆ ಗೊತ್ತು. ಜೈ ಭೀಮ್. ಜನ್ಮದಿನದ ಶುಭಾಶಯಗಳು ಸಿ.ಎಸ್ ರಘು ಅಣ್ಣ. Thank you.